SION kannada ವೀಕ್ಷಕರೇ, ಇವತ್ತು ಏನು ಪಂಚರಾಜ್ಯಗಳ ಚುನಾವಣೆ ನಂತರ ಕರ್ನಾಟಕದಲ್ಲಿ ಒಂದು ದೊಡ್ಡ ಚರ್ಚೆ ಶುರುವಾಗಿದೆ. ಏನು ಅಂತಂದ್ರೆ, ಕನ್ನಡಿಗರಿಗೆ ಎಷ್ಟರ ಮಟ್ಟಿಗೆ ಉದ್ಯೋಗ ಸಿಗ್ತಾ ಇದೆ ಮತ್ತು ಕನ್ನಡಿಗರ ಒಂದು ಕೌಶಲ್ಯಾಭಿವೃದ್ಧಿಗೆ ಏನೇನು ಪ್ರಯತ್ನ ಮಾಡಲಾಗಿದೆ, ಯಾಕೆ ಕನ್ನಡಿಗರ ಉದ್ಯೋಗ ಸಿಗ್ತಾ ಇಲ್ಲ ಅಂತ ಹೇಳಿ ಒಂದು ಚರ್ಚೆ ನಡೀತಾ ಇದೆ. ಈ ಚರ್ಚೆ ಕುರಿತಂತೆ ನಮ್ಮ ಜೊತೆ ಮಾತನಾಡ್ತಾರೆ ಕಾಂಗ್ರೆಸ್ನ ಹಿರಿಯ ವಕ್ತಾರರಾದಂತಹ ಮುರುಳೀಧರ ಹಾಲಪ್ಪ ಅವರು ನಮ್ಮ ಜೊತೆ ಮಾತನಾಡ್ತಾ ಇದ್ದಾರೆ. ಸರ್, ಈಗ ಉದ್ಯೋಗದ ಬಗ್ಗೆ ಮತ್ತು ಕನ್ನಡಿಗರಿಗೆ ಒಂದು ಒಂದು ಅವಕಾಶದ ಬಗ್ಗೆ ಹೆಚ್ಚು ಚರ್ಚೆ ಆಗ್ತದೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಮತ್ತು ನೀವು ತಗೊಂಡಿರ್ತಕ್ಕಂಥ ಯೋಜನೆಗಳ ಬಗ್ಗೆ ದಯವಿಟ್ಟು ಮಾತಾಡಿ ಸರ್.
ಯಾವುದೇ ಯುವಕ ಅಥವಾ ಯುವತಿ tenth, P U C, I T I, diploma ಅಥವಾ ಗ್ರಾಜ್ಯುಯೇಷನ್ ಮಟ್ಟದ ಹೋದ ತಕ್ಷಣನೇ ಮನೆಗಳಲ್ಲಿ ಒತ್ತಡ ಶುರುವಾಗ್ತದೆ.
ಹ್ಮ್
ನೀನು ಮುಂದಕ್ಕೆ ಯಾವ ಉದ್ಯೋಗ ತಗೋತೀಯ, ಅಥವಾ ಸ್ವಂತ ಏನಾದ್ರೂ ನೀವು ಉದ್ದಿಮೆ ಮಾಡ್ತೀಯಾ, ಅಥವಾ ನೀನೇನಾದ್ರೂ ಯಾವ್ದೋ ಒಳ್ಳೆ ಟ್ರೈನಿಂಗ್ ತಗೋತೀಯ, ನಿನಗೆ ಬೇಕಾಗಿರೋಂಥದ್ದು, ಇಷ್ಟ ಆಗಿರೋಂಥದ್ದು, ಕೌಶಲ್ಯ ಇರೋಂಥದ್ದು, ತರಬೇತಿ ತಗೋ, ಈ ತರದ್ದು ಮಾಡ್ಬೇಕಂದಾಗ ಕೇಂದ್ರ ಸರ್ಕಾರ ನಮಗೆ, ಅದರಲ್ಲೂ ಕರ್ನಾಟಕಕ್ಕೆ, ಕನ್ನಡಿಗರಿಗೆ ಮಲತಾಯಿ ಧೋರಣೆ ತೋರಿಸ್ತಾ ಇದೆ ಅಂತ ಹೇಳಿ ಒಂಬತ್ತು ವರ್ಷಗಳಿಂದಲೂ ನಾವು ಒತ್ತಾಯ ಮಾಡ್ತಿದೀವಿ, ಆಗ್ರಹ ಮಾಡ್ತಾ ಇದ್ದೀವಿ.
ಹ್ಮ್ ಹ್ಮ್ ಹ್ಮ್
ಈಗ ಬ್ಯಾಂಕಿಂಗ್ ಇರ್ಬೋದು, ರೈಲ್ವೇಸು, ಕೇಂದ್ರ ಸರ್ಕಾರದ ಯಾವುದೇ ಉದ್ಯಮಗಳಿರಲಿ, B H L, B E M L, B L, H L, ಹೀಗೆ ಯಾವುದೇ ಸಂಸ್ಥೆಗಳಿಗೆ ಅಥವಾ ಸ್ಟಾಫ್ ಸೆಲೆಕ್ಷನ್ ಕಮಿಷನ್ ಇದೆ, ಎಸ್ ಎಸ್ ಸಿ ಮುಖಾಂತರ ಸೆಲೆಕ್ಷನ್, ಪ್ರತಿ ಒಂದರಲ್ಲೂ ಹಿಂದಿ, ಇಂಗ್ಲಿಷು ಅಥವಾ ಬೇರೆ ಭಾಷೆಗಳಲ್ಲಿ ಇರ್ತವೆ ಹೊರತು ಎಂಟ್ರೆನ್ಸ್ ಅದರಲ್ಲಿ ಪ್ರವೇಶ ಪರೀಕ್ಷೆಗಳು ಕನ್ನಡದಲ್ಲಿ ಯಾಕಿರೋದಿಲ್ಲ?
ಹೌದು ಸರ್. ಹ್ಮ್ ಹ್ಮ್
ಬೇರೆ ಭಾಷೆಗಳು ಅವ್ರಿಗೆ ಸುಲಭ ಆಗುತ್ತೆ, ಅವ್ರ ಮಾತೃಭಾಷೆಯಲ್ಲಿ ಇರ್ತದೆ, ಅವ್ರಿಗೆ ಹೆಚ್ಚಿಗೆ ಅಂಕ ತಗೊಳ್ತಾರೆ, ಒಳ್ಳೊಳ್ಳೆ ಉದ್ಯೋಗಗಳಿಗೆ ಹೋಗ್ತಾರೆ ಅವರು. ನಮ್ಮ ಪ್ರತಿಭಾವಂತ ಯುವಕರು ಕರ್ನಾಟಕದ ನಿಜವಾಗ್ಲೂ ವೆರಿ ಟ್ಯಾಲೆಂಟೆಡ್, ಆ ಮಕ್ಕಳು ಯಾವ ಅನ್ಯಾಯ ಮಾಡಿದ್ರು, ಇದ್ಯಾಕೆ ಈ ತರ ದ್ರೋಹ ಮಾಡ್ತೀಯಾರೆ ಕರ್ನಾಟಕಕ್ಕೆ ಅಂತ ಹೇಳಿ ಇದನ್ನ ನಾವುಗಳೆಲ್ಲ ಖಂಡಿಸ್ತಿದೀವಿ.
ಹ್ಮ್
ಹಾಗೇನೆ ಇದನ್ನ ಅಭಿಯಾನ ರೂಪದಲ್ಲಿ ಇಡೀ ರಾಜ್ಯದಾದ್ಯಂತ ಈಗ ತುಮಕೂರಲ್ಲಿ ಪ್ರಾರಂಭ ಆಗಿದೆ, ತುಮಕೂರಿಂದಲೇ ಶುರು.
ಹ್ಮ್
ಇದನ್ನ ಎಲ್ಲ ಹೋಬಳಿ ಮಟ್ಟದಲ್ಲೂ ಇದನ್ನ ತಗೊಂಡೋಗಿ ಜನಗಳಿಂದ ಕೇಂದ್ರ ಸರ್ಕಾರಕ್ಕೆ ಒತ್ತಾಯ ಪೂರ್ವಕವಾದಂತ ಆಗ್ರಹ ಮಾಡಬೇಕು ಅಂತ ಹೊರಟಿದ್ದೀವಿ.
ಇಲ್ಲಿ ಸರ್, ನೀವು ನಿಮ್ಮ ಆಗ್ರಹ ಜೊತೆಗೆ ನಾವು ಏನ್ ಗಮನಿಸಿದೀವಿ ಸಮಾಜದಲ್ಲಿ ಅಂತಂದ್ರೆ, ಈಗ ಬರೀ ಕೇವಲ ಸ್ಕಿಲ್ಡ್ ಅಥವಾ ಅನ್ಸ್ಕಿಲ್ಡ್ ಎರಡೂ ಜಾಗದಲ್ಲೂ ಉತ್ತರ ಭಾರತದ ಪೈಪೋಟಿ ಜಾಸ್ತಿ ಆಗ್ಬಿಟ್ಟಿದೆ. ನೀವು ಸಣ್ಣ ಕೆಲಸ, ಒಂದು ಗಾರ್ಡನ್ ಕೆಲಸಕ್ಕಾಗ್ಲಿ ಹೋಟ್ಲ್ ಕೆಲಸಕ್ಕಾಗ್ಲಿ ಸೇರಿದಂತೆ ಸ್ಕಿಲ್ಡ್ ಅನ್ಸ್ಕಿಲ್ಡ್ ಎರಡೂ ಕಡೆನೂ ಉತ್ತರ ಭಾರತದವರ ಆ, ಒಂದು ಪ್ರವಾಹನೇ ಹರಿದು ಬರ್ತಾ ಇದೆ ಅಲ್ಲಿ.
ಹ್ಮ್ ಹ್ಮ್
ಆದ್ರೆ ಜನ ಮಾತ್ರ ಅಲ್ಲಿ ಬಿಜೆಪಿ ಅಲ್ಲಿ ಅಭಿವೃದ್ಧಿ ಮಾಡಿದೆ ಅಥವಾ ಇದು ಇದು ರಾಜಕೀಯ ಪ್ರೇರಿತ ಅಂತ ಅನ್ಸನು ಕೂಡ ಅಲ್ಲಿ ಅಭಿವೃದ್ಧಿ ಆಗಿದೆ ಇಲ್ಲಿ ಅವ್ರಿಗೆ ಅಂತ ಹೇಳಿ ಇಲ್ಲಿ ಕೆಲ್ಸಕ್ಕೆ ಬಿಡ್ತಾರೆ. ಅಂದ್ರೆ ಕನ್ನಡಿಗರ ಉದ್ಯೋಗ ಇವತ್ತು ಉತ್ತರ ಭಾರತದ ಪಾಲಾಗ್ತಾ ಇದೆ ಎರಡು ರೀತಿಯಲ್ಲೂ ಕೂಡ. ಇದಕ್ಕೆ ನೀವು ನಿಮ್ಮ ಟ್ಯಾಕಲ್ ಏನ್ ಸರ್?
ಈಗ ಉದಾಹರಣೆಗೆ ಯಾವುದೇ ಹಳ್ಳಿಗಳಲ್ಲಿ ಹೋಗ್ಲಿ ಬ್ಯಾಂಕ್ಗಳು ಇರ್ತವೆ, ನ್ಯಾಷನಲೈಸ್ಡ್ ಬ್ಯಾಂಕ್ಸ್.
ಹ್ಮ್ ಹ್ಮ್ ಹ್ಮ್
ಕನ್ನಡಿಗರಿಲ್ಲ ಅಲ್ಲಿ.
ಹ್ಮ್ ಹೌದು.
ಯಾರು ಉತ್ತರ ಪ್ರದೇಶದವರು, ಬಿಹಾರ, ಪಂಜಾಬ್ ಅವ್ರು ಬಂದು ಇಲ್ಲಿ ಉದ್ಯೋಗ ಮಾಡ್ತಾರೆ. ಅವರು ಗ್ರಾಮಸ್ಥರ ಜೊತೆಗೆ, ರೈತಾಪಿ ವರ್ಗ ಜೊತೆ ಯಾವ ತರ ಅವರು ಉತ್ತರ ಕೊಡ್ತಾರೆ, ಅವ್ರ ಜೊತೆ ವ್ಯವಹಾರ ಹೇಗ್ ಮಾಡ್ತಾರೆ ಅಂತೇಳಿ.
ಹ್ಮ್
ಆಮೇಲೆ ಯಾವುದೇ ಉದ್ಯೋಗ, ನೀವು ರೈಲ್ವೇಸ್ ತಗೊಳ್ಳಿ, income tax income tax department, ಪ್ರತಿ ಒಂದ್ರಲ್ಲೂ ಅನ್ಯ ರಾಜ್ಯಗಳು ನೌಕರರು ಇರ್ತಾವ ಹೊರತು ಕನ್ನಡಿಗರು ಯಾಕಿಲ್ಲ ಅಂತ ಹೇಳಿ.
ಹ್ಮ್
ಆಮೇಲೆ ಕೌಶಲ್ಯ ತರಬೇತಿಗೋಸ್ಕರ ಕೇಂದ್ರ ಸರ್ಕಾರದ ಟೋಟಲ್ ಬಜೆಟ್ ಮೂವತ್ತೆಂಟು ಸಾವಿರ ಕೋಟಿ ಇದೆ.
ಹ್ಮ್
ಕರ್ನಾಟಕಕ್ಕೆ ಎಷ್ಟು ಕೋಟಿ ಅದರಲ್ಲಿ? ಬರೇ ನಾಲ್ಕು ಕೋಟಿ, ಐದು ಕೋಟಿ ಇಷ್ಟೇನಾ ನಮ್ಗೆ?
ಹ್ಮ್
ಅದರಲ್ಲಿ ನಮ್ಗೆ ಬರೀ ಎರಡೇ ಪರ್ಸೆಂಟ್, ಮೂರೇ ಪರ್ಸೆಂಟ್ ನಮ್ಗೆ ಅವರ ಟೋಟಲ್ ಬಜೆಟ್ ಅಲ್ಲಿ ನಮ್ ಟ್ರೈನಿಂಗ್ ಪ್ರೋಗ್ರಾಮ್. ಹೀಗೆ ತರಬೇತಿನಲ್ಲೂ ನಮ್ಗೆ ಅನ್ಯಾಯ ಆಗಿದೆ, ಉದ್ಯೋಗದ ಅವಕಾಶಗಳಲ್ಲೂ ನಮಗೆ ಮೋಸ ಆಗಿದೆ. ಇದನ್ನ ನಿಲ್ಲಿಸಬೇಕು. ಇಲ್ಲ ಅಂತ ಹೇಳಿದ್ರೆ ಬರೋ ಲೋಕಸಭಾ ಚುನಾವಣೆಯಲ್ಲಿ ಸರಿಯಾದಂತ ಪಾಠ ಕರ್ನಾಟಕದಿಂದ ಕೇಂದ್ರದ ಬಿಜೆಪಿ ಸರ್ಕಾರಕ್ಕೆ ಕಲಿಸ್ಲಿಕ್ಕೆ ಜನನ ತಯಾರಾಗ್ತಾರೆ. ಅದಕ್ಕೆ ನಾವು ಸಜ್ಜುಗೊಳಿಸ್ತೀವಿ.
ಹ್ಮ್ ಸರ್, ಇಲ್ಲಿ ಆ, ಚುನಾವಣೆ ಜೊತೆಗೆ ಒಂದು ನಾವು ಇಲ್ಲಿ ಗಮನಿಸಬೇಕೇನು ಅಂತಂದ್ರೆ, ಸರೋಜಿನಿ ಮಹಿಷಿ ವರದಿ ಆಗ್ಬೇಕು ಅಂತ ಹೇಳಿ ಬಹಳ ಹಿಂದೆಗಳಿಂದ ಚರ್ಚೆ ಆಗ್ತಾ ಇದೆ. ಸರೋಜಿನಿ ಮಹಿಷಿ ಜಾರಿ ಆದ್ರೆ ಕನ್ನಡಿಗರಿಗೆ ಉದ್ಯೋಗ ಸಿಗುತ್ತೆ, ಎಲ್ಲ ಖಾಸಗಿ ಕ್ಷೇತ್ರಗಳಲ್ಲೂ ಮೀಸಲಾತಿ ಸಿಗುತ್ತೆ ಅಂತ ಹೇಳಲಾಗ್ತಾ ಇದೆ.
ಹ್ಮ್ ಹ್ಮ್
ಈ ಇದಕ್ಕೆ ರಾಜ್ಯ ಸರ್ಕಾರ ಯಾವ ಸ್ಟೆಪ್ಸ್ ತಗೊಳುತ್ತೆ? ಆ, ಮತ್ತೆ ಕನ್ನಡ ಕನ್ನಡಿಗರಿಗೆ, ಕನ್ನಡ ಭಾಷಿಕರಿಗೆ, ಕನ್ನಡ ಕನ್ನಡ ನಾಡಿನಲ್ಲಿ ಅವ್ರಿಗೆ ಉದ್ಯೋಗ ಮಾತ್ರ ಮೀಸಲು ಅನ್ನೋ ಒಂದು ಒಂದು ಶಾಸನವನ್ನ ಸರ್ಕಾರ ಯಾವಾಗ ಮಾಡುತ್ತೆ ಸರ್?
ಈಗ ಇದರಲ್ಲಿ ಖಾಸಗಿ ಸಂಸ್ಥೆಗಳಲ್ಲಿ ಕರ್ನಾಟಕದ ನಾವು ತಗೊಂಡ್ರೆ, ಉದಾಹರಣೆ ತಗೊಂಡ್ರೆ ಅವರಿಗೆ ಕೊಡತಕ್ಕಂತ ಇಂಟರ್ನ್ಶಿಪ್ ಅಂತ ನಾವ್ ಏನ್ ಕರಿತೀವಿ, ಅದರಲ್ಲಿ ಆ ಅರ್ಧ ಹಣವನ್ನ ರಾಜ್ಯ ಸರ್ಕಾರ ಭರಿಸ್ತಾ ಇದೆ, ಇನ್ನು ಅರ್ಧ ಹಣನ ಖಾಸಗಿ ಸಂಸ್ಥೆ ಅದನ್ನ ಭರಿಸ್ತಾ ಇದೆ ಅಪ್ರೆಂಟಿಸ್ಶಿಪ್ ಇದ್ರಲ್ಲಿ.
ಹ್ಮ್ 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 ಹ್ಮ್
ಅದನ್ನ ನಮ್ಮ ಸರ್ಕಾರದ ಜವಾಬ್ದಾರಿ, ಅದನ್ನ ಅತ್ಯುತ್ತಮವಾಗಿ ಅದನ್ನ ನಿರ್ವಹಣೆ ಮಾಡ್ತಾ ಇದ್ದಾರೆ. ಹಾಗೇನೆ ಉದ್ಯೋಗಗಳಲ್ಲಿ ಖಾಸಗಿ ಕಂಪನಿಗಳ ಜೊತೆ ಹಲವಾರು ಸುತ್ತಿನ ಮಾತುಗಳ ಮಾತುಕತೆ ಆಗಿದ್ದಾವೆ. ಅವ್ರು ಕೇಳೋದು ಇಷ್ಟೇನೆ, ನಿಮ್ಮಲ್ಲಿ ಸ್ಕಿಲ್ ಲೇಬರ್ಸ್ ಕೊಡಿ, ಅವರಿಗೆ ಕೌಶಲ್ಯ ಇರುವಂತ ನಮಗೆ ಅಭ್ಯರ್ಥಿಗಳನ್ನ ಕೊಡಿ, ನಾವು ತಗೊಳ್ತೀವಿ, ಅವ್ರಿಗೆ ನಾವು ಮೊದಲನೇ ಪ್ರಾಶಸ್ತ್ಯ ಕರ್ನಾಟಕದವ್ರಿಗೆ ಕೊಡ್ತೀವಿ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ನಾವು ಅದಕ್ಕೆ ಈಗ ಒತ್ತು ಕೊಟ್ಟು ತರಬೇತಿಗೆ, ಕೌಶಲ್ಯ ತರಬೇತಿಗೆ, ಸ್ಕಿಲ್ಡ್ ಟ್ರೈನಿಂಗ್ ಹೆಚ್ಚಿಗೆ ಒತ್ತು ಕೊಟ್ಟು ಈಗ ಒಂದು ಆರು ಏಳು ವರ್ಷಗಳ ಕಡೆಯಿಂದ ಹಲವಾರು ತರಬೇತಿಗಳು, ಲಕ್ಷಾಂತರ ಮಂದಿ ಯುವಕರನ್ನ ಸಜ್ಜುಗೊಳಿಸ್ತಾ ಇದೀವಿ ಅದನ್ನ.
ಹ್ಮ್ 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 ಸರ್, ಈಗ ತಾವು ಸ್ಕಿಲ್ ಡೆವಲಪ್ಮೆಂಟ್ ಇದರಲ್ಲಿ ತಾವೇ ಅಧ್ಯಕ್ಷರಾಗಿದ್ದವರು, ಆ ಮತ್ತೆ ನಿಮಗೆ ನಿಮ್ಗಾಗ್ಲೇ ಒಂದ್ ರೀತಿಯ ಅನುಭವ ಕೂಡ ಇದೆ. ಈಗ ಸರ್ಕಾರ ಈಗ ಆ ನಿಟ್ಟಲ್ಲಿ ಮತ್ತೆ ಆ ಸ್ಕಿಲ್ ಡೆವಲಪ್ಮೆಂಟ್ ಅಲ್ಲಿ ಯಾವ ಒಂದು ಇನಿಷಿಯೇಟಿವ್ ನ ಇಡೀ ಇಂಡಿಯಾಗೆ ಮಾಡಲ್ ಆಗಿ ತಗೋಬಹುದು ಸರ್?
ಹ್ಮ್ ಈಗ ಐದು ವರ್ಷಗಳ ಕಡೆಯಿಂದ ಕೌಶಲ್ಯ ತರಬೇತಿ ಇರ್ಬೋದು, ಹೊರದೇಶಗಳಿಗೆ ಅವಕಾಶಗಳಿರ್ಬೋದು, ಅಥವಾ ಸ್ವಯಂ ಉದ್ಯೋಗದೆಲ್ಲ ನಿಂತ ನೀರಾಗಿತ್ತು.
ಹ್ಮ್ ಹ್ಮ್ ಹ್ಮ್
ಈಗ ನಾಲ್ಕು ಐದು ತಿಂಗಳಿಂದ ಮತ್ತೆ ಅದಕ್ಕೆ ಜೀವ ಬಂದಂಗಾಗಿ ಅದಕ್ಕೆ ಬಜೆಟ್ ಅಲೋಕೇಶನ್ ಆಗಿ ಅಧಿಕಾರಿಗಳು ನೇಮಕ ಆಗಿ ಅದು ಮತ್ತೆ ಕಾರ್ಯರೂಪಕ್ಕೆ ಸಜ್ಜುಗೊಳಿಸ್ತಾ ಇದ್ದಾರೆ.
ಹ್ಮ್ ಹ್ಮ್
ಅದನ್ನ ಹೊರತುಪಡಿಸಿ ಹಾಲಪ್ಪ ಪ್ರತಿಷ್ಠಾನದ ವತಿಯಿಂದ ಪ್ರತಿಯೊಂದು ಡಿಗ್ರಿ ಕಾಲೇಜುಗಳಲ್ಲಿ, ಪ್ರಥಮ ದರ್ಜೆ ಕಾಲೇಜುಗಳು, I T I, diploma ಕಾಲೇಜುಗಳಲ್ಲಿ ನಾವು ಕಾರ್ಯಾಗಾರಗಳನ್ನ ಏರ್ಪಡಿಸ್ತಾ ಇದ್ದೀವಿ.
ಹ್ಮ್ ಹ್ಮ್ ಹ್ಮ್
ವಿದ್ಯಾರ್ಥಿಗಳಿಗೆ, ಯುವಕರಿಗೆ ಅರಿವು ಮೂಡಿಸುವಂತ ಕೆಲಸನ ಪ್ರಾಮಾಣಿಕವಾಗಿ ನಾವು ಮಾಡ್ತಾ ಇದೀವಿ.
ಹ್ಮ್ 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 ಈಗ ತಾವು ಹೇಳಿದ್ರೆ ತುಮಕೂರು ಮಾಡಲ್ ಮಾಡಲ್ ಶುರು ಮಾಡಿದೀವಿ ಅಂತ ಹೇಳಿ ಸರ್. ಇದು ಈಗ ಸರ್ಕಾರ ಒಂದು ಸರ್ಕಾರದ ವತಿಯಿಂದ ದೊಡ್ಡ ಮಟ್ಟದಲ್ಲಿ ತಾವು ಈಗಾಗಲೇ ಅನುಭವ ಇರೋದ್ರಿಂದ ತಮ್ಮ ನೇತೃತ್ವದಲ್ಲಿ ಏನಾದ್ರು ಸರ್ಕಾರಕ್ಕೆ ಒಂದು ಪ್ರಸ್ತಾವನೆ ಕೊಟ್ಟು ಇದನ್ನ ರಾಜ್ಯಾದ್ಯಂತ ವಿಸ್ತರಣೆ ಮಾಡ್ತಕ್ಕಂಥ ಏನಾದ್ರು ಯೋಜನೆ ತಮ್ಮ ಮುಂದಿದೆಯಾ ಸರ್?
ಈಗಾಗ್ಲೇ ರಾಜ್ಯ ಹಾಗೂ ಕೇಂದ್ರ ಸರ್ಕಾರ ಎರಡಕ್ಕೂ ನಮ್ ಕಡೆಯಿಂದ ಬರೀ ಮನವಿ ಒಂದೇ ಅಲ್ಲ, ಅವ್ರನ್ನ ಮನದಟ್ಟು ಮಾಡುವಂತ ಪ್ರಯತ್ನನೂ ಆಗಿದೆ.
ಹ್ಮ್ ಹ್ಮ್
ಯಾಕೆ ಬೇಕು ನಮಗೆ ಸ್ಥಳೀಯರಿಗೆ ಉದ್ಯೋಗದ ಅವಕಾಶ ಯಾಕೆ ಬೇಕು, ಹಾಗೇನೆ ಕೇಂದ್ರ ಸರ್ಕಾರದಲ್ಲಿರ್ತಕ್ಕಂಥ ಸಂಸ್ಥೆಗಳಲ್ಲಿ ನಮಗೆ ಯಾಕೆ ಅವಕಾಶ ಯಾಕೆ ಬೇಕು ಅಂತ ಹೇಳಿ ಅವ್ರಿಗೆ ಮನದಟ್ಟು ಮಾಡುವಂತ ಕಾರ್ಯ ಈಗಾಗಲೇ ನಡೆದಿದೆ.
ಹ್ಮ್ ಇದ್ರ ಜೊತೆಗೆ ಅಂತಿಮವಾಗಿ ಸರ್, ಆ ಸರ್ಕಾರದ ಜೊತೆಯಲ್ಲಿ ಒಂದು ಮಾಡೆಲ್ ಪ್ರೋಗ್ರಾಮ್ ಏನಾದ್ರು ಫಿಕ್ಸ್ ಮಾಡ್ತಾ ಇದ್ದೀರಾ, ಹೇಗಿರುತ್ತೆ ಸರ್?
ಈಗ ವಿವಿಧ ಇಲಾಖೆಗಳನ್ನ ಜೊತೆಗೂಡಿಸ್ಕೊಂಡು ಉದ್ಯೋಗ ಹಾಗೂ ತರಬೇತಿ ಇಲಾಖೆ, ಕೌಶಲ್ಯ ತರಬೇತಿ ಇಲಾಖೆ, ಅಭಿವೃದ್ಧಿ ಇಲಾಖೆ, ಹಾಗೇನೆ C DAC, TEXAC, M S M E micro small medium enterprises ಇರ್ಬೋದು, ಕೆ ಸಿ ಟಿ ಯು, ಹೀಗೆ ಹಲವಾರು ಈ ತರದ ಅಂಗಸಂಸ್ಥೆಗಳನ್ನ ಸರ್ಕಾರ ಈ ಸಂಸ್ಥೆಗಳನ್ನ ಜೊತೆಗೂಡಿಸ್ಕೊಂಡು ಪ್ರತಿಯೊಂದು ಕಾಲೇಜುಗಳಲ್ಲಿ ಅಲ್ಲಿ ವಿದ್ಯಾರ್ಥಿಗಳಿಗೆ, ಶಿಕ್ಷಕರಿಗೆ ಇದರದ್ದು ಕಾರ್ಯಕ್ರಮನ ನಾವು ಹಮ್ಮಿಕೊಳ್ತಾ ಬಂದಿದೀವಿ.
ಹ್ಮ್ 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 ಹ್ಮ್
ಈಗ ಪ್ರತಿಯೊಂದು ಹೋಬಳಿ ತಾಲೂಕು ಮಟ್ಟದಲ್ಲಿ ಯಶಸ್ವಿಯಾಗಿ ನಡೀತಾ ಇದ್ದಾವೆ.
ಎಸ್ ಸರ್. ಸೊ ಇದು ಒಂದು ರೀತಿಯ ಒಂದು ರೂಪುರೇಷೆ. ಇದು ಇಡೀ ಕರ್ನಾಟಕಕ್ಕೆ ವಿಸ್ತರಿಸಿದ್ರೆ ಆ ಕನ್ನಡಿಗರಿಗೆ ಉದ್ಯೋಗ ಸಿಗುತ್ತೆ, ಮುಂದೆ ಕರ್ನಾಟಕ ಇಡೀ ಭಾರತಕ್ಕೆ ಮಾದರಿ ಆಗ್ಬೋದು ಅನ್ನೋ ಮಾತುಗಳನ್ನ ಹೇಳ್ತಾ ಇದ್ದಾರೆ.
ಹೌದು,
ಸೊ ಇದಾಗಿತ್ತು ಇವತ್ತಿನ ಚರ್ಚೆ. ಮತ್ತೆ ಇನ್ನೊಂದು ಚರ್ಚೆ ನಿಮ್ಮ ಮುಂದೆ ಹಾಜರಾಗ್ತೀವಿ ಸರ್. ಅಲ್ಲಿವರೆಗೂ SION kannada ನೋಡ್ತಾರೆ, ಮುಕ್ತ ಪತ್ರಿಕೋದ್ಯಮ ಬೆಂಬಲಿಸಿ. ಧನ್ಯವಾದಗಳು ಸರ್, ಮಾತಾಡಿದಕ್ಕೆ ಧನ್ಯವಾದ. ನಮಸ್ಕಾರ.
ನಮಸ್ಕಾರ, ನಮಸ್ತೆ.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ. ನಮಸ್ಕಾರ.